ನಮ್ಮನ್ನು ಅರ್ಥ ಮಾಡಿಕೊಂಡು ಅವಳು ನಮ್ಮ ಹತ್ರ ಇರ್ತಾರೆ. ಅರ್ಥ ಮಾಡ್ಕೊಳ್ಳದೆ ಹೋದವರು ಬಿಟ್ಟು ಹೋಗ್ತಾರೆ, ಏನು ಮಾಡೋಕ್ಕಾಗಲ್ಲ. Hi hello, welcome back my YouTube channel. ಯಾರೆಲ್ಲ ಹೊಸೊಬ್ರು ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ. ನಾವು ಯಾವುದೇ ವಿಡಿಯೋ ಹಾಕಿದ್ರು ನೀವು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡುವ. ಕೆಲಸ ಎಲ್ಲ ಆಯಿತು. ಕೆಲಸ ಎಲ್ಲ ಆಗಿಬಿಟ್ಟು ನಾನಿವತ್ತು ಲೇಟ್ ತಿಂಡಿ ಮಾಡಿದ್ದೆ, ನಾಷ್ಟ ಲೇಟ್ ಮಾಡಿದ್ದೆ. ತುಂಬ ಅಂದರೆ ಮಧ್ಯಾಹ್ನ ನಾಷ್ಟ ಮಾಡಿದೆ, ಚಪಾತಿ ಮಾಡಿದ್ದೆ. ನನಗೆ ಎಷ್ಟು ಬೇಕೋ ಅಷ್ಟೇ ಮಾಡಿಕೊಂಡೆ. ಅಮ್ಮ ಇಲ್ಲ, ಅಮ್ಮ ಡಾಕ್ಟ್ರಲ್ಲಿ ಹೋಗಿದ್ದಾರೆ, ಮದ್ದು ತರಕ್ಕೆ, ಔಷಧ ತರಕ್ಕಂತ ಹೋಗಿದ್ದಾರೆ. ಹಾಗೆಯೇ ನಾನು ಸ್ವಲ್ಪ ಇವಾಗ ಮಧ್ಯಾಹ್ನ ವೀಡಿಯೋ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ಎಷ್ಟು ಜಾಸ್ತಿ ಚಪಾತಿ ಮಾಡಿಟ್ಟರೆ ಚೆನ್ನಾಗಾಗಲ್ಲ, ನನಗೆ ಎಷ್ಟು ಬೇಕೋ ಅಷ್ಟೇ ಮಾಡಿಕೊಂಡು ಇವಾಗಷ್ಟೇ ತಿಂದೆ. ಇನ್ನು ಇಷ್ಟು ಹಿಟ್ಟು ಉಳಿದಿದೆ ನೋಡಿ, ಆಗುತ್ತೆ. ಮತ್ತು ಅಮ್ಮ ಬಂದರೆ ಅವ್ರಿಗೆ ನಾನು ಮಾಡಿ ಕೊಡ್ತೀನಿ. ಹಾಗೆಯೇ ಅಡುಗೆ ಮಾಡಬೇಕು, ಇನ್ನು ಅಡುಗೆ ಮಾಡಿಲ್ಲ, ಈಗ ಮಾಡಬೇಕು. ತುಂಬ ದಿನ ಆಯಿತು ನಿಮ್ಮೊಟ್ಟಿಗೆ ಮಾತಾಡಿಲ್ಲ, ಬರೀ ವ್ಲಾಗ್ ವೀಡಿಯೋ ಹಾಕಿದ್ದೆ ಅಲ್ಲಿ ಇಲ್ಲಿ. ನಮ್ಮ ಸಿಸ್ಟರ್ಸ್ ಎಲ್ಲ ಬಂದಿದ್ರಲ್ವ, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೆ. ಯಾವತ್ತು ಮೊಬೈಲ್ ಮೊಬೈಲ್ ಅಂತ ಇದ್ದರೆ ಅವ್ರೊಟ್ಟಿಗೆ ಸ್ವಲ್ಪ ಮಾತಾಡಬೇಕು, ಅಲ್ಲಿ ಇಲ್ಲಿ ಹೋಗ್ತಾ ಇರಬೇಕು. ಹಾಗೆಯೇ ಇವಾಗಂತೂ ಮನೆ ಖಾಲಿ ಖಾಲಿ, ತುಂಬ ಬೋರಿಂಗ್ ಬೋರಿಂಗ್ ಆಗ್ತಾಯಿದೆ. ಏನು ಮಾಡೋದು, ಅವ್ರದ್ದು ಮಕ್ಕಳಿಗೆ ಸ್ಕೂಲ್ ಇದೆ ಅಲ್ವ, ಅದಕ್ಕಾಗಿ ಅವರು ಹೋದರು. ಬನ್ನಿ, ಇವತ್ತಿನ ತುಂಬ ದಿನ ಆಯಿತು ಪ್ರಮೋಟ್ ವೀಡಿಯೋ ಮಾಡಿಲ್ಲ, ಯಾರ್ದು ಪ್ರಮೋಟ್ ಮಾಡೋಕ್ಕಾಗಿಲ್ಲ. ಇವತ್ತು ನಾನು ಪ್ರಮೋಟ್ ವೀಡಿಯೋ ಹಾಕ್ತಾಯಿದ್ದೀನಿ. ಯಾರ್ದು ಅಂದರೆ ಗೀತು ಫ್ಯಾಮಿಲಿ, ಗೀತಾ ಸಿಸ್ಟರ್ ಇದು ಗೀತಾ ಫ್ಯಾಮಿಲಿ ವ್ಲಾಗ್ಸ್ ನೋಡಿ. ಅವರ ಚಾನೆಲ್ಗೆ ಹೋಗಿ, ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ನಾನು ಅವರ ಚಾನೆಲ್ ಬಂದುಬಿಟ್ಟು ಕೊಟ್ಟಿರ್ತೀನಿ, ನೀವು ಸಪೋರ್ಟ್ ಮಾಡಿ ಅವರ ಚಾನೆಲ್ಗೂ ಹೋಗಿ, ಇಲ್ಲಿ ಸ್ಕ್ರೀನ್ ಮೇಲೆ ಬಂದಿರುತ್ತೆ, ಓಕೆನಾ. ನಂದು ಚಪಾತಿ ತಿಂದೆ, ನೀವು ಹೇಗಿದ್ರಾ? ನೀವು ಚೆನ್ನಾಗಿದೆ ಅಂತೇಳಿ ನಾವು ಅಂದ್ಕೊಂಡಿರ್ತೀವಿ, ಓಕೆನಾ. ಹಾಗೆಯೇ ಎಲ್ಲ ವಿಷಯದಲ್ಲೂ YTಯಲ್ಲಿ ಎಲ್ಲರ ಬಗ್ಗೆ ತಿಳ್ಕೊಳ್ಳೋಕ್ಕೆ ಆಗಲಿ, ಎಲ್ಲ ಬಗ್ಗೆ ಅರ್ಥ ಮಾಡ್ಕೊಳ್ಳೋಕ್ಕೆ ಹೋದರೆ ನಮ್ಮ ತಲೆ ಸಾಕಾಗಲ್ಲ, ನಮ್ಮ ತಲೆನೇ ಚಿಟ್ಟಿಡಿಯುತ್ತೆ ಅಲ್ವಾ. ಅರ್ಥ ಮಾಡಿ ಅರ್ಥ ಮಾಡಿ ತಲೆನೋವಾಗುತ್ತೆ. ಅದಕ್ಕೆ ಆದಷ್ಟು ನಾವು ನಮ್ಮ ಹತ್ರನೇ ಇದ್ದರೆ ಸಾಕು, ಜಾಸ್ತಿ ತಲೆ ಕೆಡಿಸ್ಕೊ ಹೋಗಬಾರ್ದು. ನನಗಂತೂ ಸಿಕ್ಕಾಪಟ್ಟೆ ತಲೆನೋವಾಗುತ್ತೆ, ನಾನು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗಲ್ಲ. ನಮ್ಮನ್ನು ಅರ್ಥ ಮಾಡಿಕೊಂಡು ಅವಳು ನಮ್ಮ ಹತ್ರ ಇರ್ತಾರೆ, ಅರ್ಥ ಮಾಡ್ಕೊಳ್ಳದೆ ಹೋದವರು ಬಿಟ್ಟು ಹೋಗ್ತಾರೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡುವಂಥದ್ದು ಅಲ್ಲ, ನಾವು ಅದರ ಬಗ್ಗೆ ಟೆನ್ಷನ್ ಮಾಡಬಾರ್ದು. ನಾನು ಒಂದು ಹೇಳ್ತಾ ಇರೋದು, ಇದು ಸೋಷಿಯಲ್ ಮೀಡಿಯಾ, ಇದರಲ್ಲಿ ಯಾರಿಗೆ ಯಾವಾಗ ಇಷ್ಟ ಆಗ್ತಾರೋ, ಯಾರಿಗೆ ಯಾವಾಗ ಒಳ್ಳೇದನ್ನಿಸ್ತಾರಂತ ಹೇಳೋಕ್ಕಾಗಲ್ಲ, ಓಕೆನಾ. ಒಂದು ಸಾರಿ ಒಳ್ಳೇದಂತ ಅನ್ನಿಸ್ತವೆ ಅವ್ರಿಗೆ, ಒಂದು ಸಾರಿ ಕೆಟ್ಟದಂತ ಅನ್ನಿಸ್ತೀವಿ ನಾವು ಅವರಿಗೆ, ಏನು ಮಾಡೋಕ್ಕಾಗಲ್ಲ. ಅದಕ್ಕೆಲ್ಲ ನಾವು ಟೆನ್ಷನ್ ಮಾಡಬಾರ್ದು, ನಮ್ಮ ಕೆಲಸದ ಕಡೆ ನಾವು ಗಮನ ಹರಿಸ್ತಾ ಇರಬೇಕು.
ನಾನು ಇವಾಗ 2 ವರ್ಷದಿಂದ, 2 ವರ್ಷ ಹೌದು, ನಾಡಿದ್ದು ಡಿಸೆಂಬರ್ ಬಂದರೆ ನಾನು 2 ವರ್ಷ ಆಗುತ್ತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿ. ತುಂಬ ನೋಡಿಬಿಟ್ಟೆ, ಯಾವ ಥರ ಹೆಂಗೆ ಇದ್ದಾರೆ ಅಂತೇಳಿ ಜನ ನೋಡಿಬಿಟ್ಟೆ. ಕೆಲವರು ಒಳ್ಳೇದಿದ್ದಾರೆ, ಸಪೋರ್ಟ್ ಮಾಡುವವರು ಇದ್ದಾರೆ, ಅವರನ್ನು ನಾವು ಯಾವತ್ತೂ ಕಳ್ಕೊಬಾರ್ದು, ಓಕೆನಾ? ಕೆಲವರು ಮನಸ್ಸಲ್ಲಿ ಒಂದಷ್ಟು ಇಟ್ಕೊಂಡು ಸಪೋರ್ಟ್ ಮಾಡ್ತಾರೆ, ಅದೆಲ್ಲ ಹೇಳೋಕ್ಕಾಗಲ್ಲ ಏನು ಯಾವ ಥರ ಮನುಷ್ಯರು ತಿರುಗ್ತಾರೆ ಅಂತೇಳಿ. ನಿಜ ಜೀವನದಲ್ಲೂ ಅಷ್ಟೇ ಅಲ್ವಾ, ನೆರೆಕರೆಯವರು ಒಂದು ದಿನ ಸರಿ ಇರ್ತಾರೆ, ಒಂದು ದಿನ ಸರಿ ಇರಲ್ಲ, ಒಂದು ದಿನ ಮಾತಾಡ್ತಾರೆ, ಒಂದು ದಿನ ಮಾತಾಡಲ್ಲ, ಒಂದು ದಿನ ನಮ್ಮ ಮನೆಗೆ ಏನಾದರೂ ಗಮ್ಮತ್ತು ನಡೆದರೆ ಅವ್ರಿಗೇನು ನೋಡೋಕ್ಕಾಗಲ್ಲ, ಆ ಥರ ಇರುತ್ತಲ್ವ. ಅದೇ ಥರ ಯೂಟ್ಯೂಬನ್ನು, ಅದೇ ಥರ ವೈಟಿನು, ಒಂದು ದಿನ ನೋಡೋಕ್ಕಾಗುತ್ತೆ, ಒಂದು ದಿನ ನೋಡೋಕ್ಕಾಗಲ್ಲ. ಏನು ಮಾಡೋಕ್ಕಾಗಲ್ಲ, ಅದನ್ನೆಲ್ಲ ಬದಿಗಿಟ್ಟು ನಮ್ಮ ಕೆಲಸ ನಾವು ಮಾಡ್ತಾಯಿರುವ. ಹಾಗೆಯೇ ಇವತ್ತು ಗೀತಾ ಫ್ಯಾಮಿಲಿ, ನನಗೆ ಸಿಕ್ಕಾಪಟ್ಟೆ ಕೆಮ್ಮಿತ್ತು, ಇವಾಗ ಸ್ವಲ್ಪ ಕಡಿಮೆ ಆಗಿದೆ, ಅಲ್ಲಿಂದ ಇಲ್ಲಿಗೆ ಅಷ್ಟೇ ಕಡಿಮೆ ಆಗಿದೆ, ಜಾಸ್ತಿ ಇದೆ, ಕಡಿಮೆ ಆಗ್ತಾ ಇದೆ. ನೋಡಿ, ಗೀತಾ ಫ್ಯಾಮಿಲಿ ಅವರ ಚಾನೆಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋಸ್ ನೋಡಿ, ಒಳ್ಳೆ ಒಳ್ಳೆ ಸಾಂಗ್ ಹೇಳ್ತಾರೆ ಅವರು, ಒಳ್ಳೆ ಸಾಂಗ್ ಹೇಳ್ತಾರೆ. ಹಾಗೆಯೇ ಅವರು ಸಪೋರ್ಟ್ ಮಾಡಿ ಅವರಿಗೆ. ಅವರ ಲಿಂಕನ್ನು ಕೊಟ್ಟಿರ್ತೀನಿ ನಾನು ಡಿಸ್ಕ್ರಿಪ್ಷನಲ್ಲಿ. ಯಾರೆಲ್ಲ ಹೋಗಿಲ್ಲ ಅವರ ಚಾನಲ್ಗೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೋತೀರಲ್ವ, ಖಂಡಿತ ಮಾಡ್ಕೋತೀರ ಅಂತ ಅಂದ್ಕೊಂಡಿದ್ದೀನಿ. ನಾನು ಮುಂಚೆನೂ ತುಂಬ ಪ್ರಮೋಟ್ ವೀಡಿಯೋ ಮಾಡಿದ್ದೀನಿ, ನೀವು ಹೋಗಿ ಅವರ ಚಾನಲ್ಗೆ ಅವ್ರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇವತ್ತಿನ ವೀಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆಯೇ ನಮ್ಮ ವೀಡಿಯೋಸ್ಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆದರೆ ವಿಡಿಯೋ ಬಗ್ಗೆ ಕಮೆಂಟ್ ಹಾಕಿ. Thank you. ಎಲ್ಲರ ತನಕ ಸಪೋರ್ಟ್ ಮಾಡ್ತಾಯಿದ್ರೆ ಇನ್ನೂ ಹೆಚ್ಚು ಸಪೋರ್ಟ್ ಮಾಡಿ ಅಂತ ನಾನು ಅವರ ಚಾನೆಲ್ ಲಿಂಕನ್ನು ಇಲ್ಲಿ ಕೊಟ್ಟಿರ್ತೀನಿ ಸ್ಕ್ರೀನ್ ಮೇಲೆ, ಸಬ್ಸ್ಕ್ರೈಬ್ ಮಾಡ್ಕೋತೀರಲ್ವ, ವೀಡಿಯೋ ನೋಡ್ತೀರಲ್ವ. ಹಾಗೆಯೇ ಗೀತಾ ಫ್ಯಾಮಿಲಿಯಲ್ಲಿ ಹೊರಗಡೆ ತುಂಬ ಮಳೆ ಬರ್ತಾಯಿದೆ, ಹೊರಗಡೆ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ, ನಾನು ಒಳಗಡೆ ಮಾಡ್ತಾಯಿದ್ದೀನಿ, ಓಕೆನಾ? ನಾನು ಗೀತಾ ಫ್ಯಾಮಿಲಿಯಲ್ಲಿ 1.44 ಸಬ್ಸ್ಕ್ರೈಬರ್ ಇದ್ದಾರೆ. ಹಾಗೆಯೇ ವೀಡಿಯೋಸ್ ಹಾಕಿರ್ತಾರೆ, 349 ವೀಡಿಯೋಸ್ ಹಾಕಿರ್ತಾರೆ. ತುಂಬ ಒಳ್ಳೆಯ ಸಪೋರ್ಟರ್ ಅಂತ ಹೇಳ್ಬೋದು, ಎಲ್ಲರಿಗೆ ಸಪೋರ್ಟ್ ಮಾಡುವಂಥ ಗುಣ ಇದೆ. ಅವರ ವೀಡಿಯೋಸ್ಗೆ ಹೋಗಿ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಅವರ ವೀಡಿಯೋಸ್ ನೋಡಿ ಕಮೆಂಟ್ ಹಾಕಿ, ಖಂಡಿತ ಅವ್ರು ನಿಮ್ಮ ಚಾನಲ್ಗೆ ಬರ್ತಾರೆ. ಹಾಗೆಯೇ ಶಾರ್ಟ್ಸ್ ವೀಡಿಯೋ ಹಾಕಿದ್ದಾರೆ, ಹಾಗೆಯೇ ವೀಡಿಯೋಸ್ನು ರೆಸಿಪಿ ವೀಡಿಯೋಸು ಎಲ್ಲ ಹಾಕ್ತಾರೆ. ಪ್ಲೀಸ್ ಅವರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ. ನೀವು ಸಪೋರ್ಟ್ ಮಾಡ್ತೀರಾ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ, ಅದಕ್ಕೋಸ್ಕರ ನಾನು ಈ ವಿಡಿಯೋ ಹಾಕ್ತಾಯಿದ್ದೇನೆ. ಅವರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ. ತುಂಬ ವೀಡಿಯೋಸ್ ಹಾಕಿರ್ತಾರೆ, ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ ಅವರ ಚಾನಲ್ ಲಿಂಕನ್ನು. ಇನ್ನು ಕೆಲವರು ಹೇಳ್ತಾರೆ ನಿಮ್ಮ ಸಬ್ಸ್ಕ್ರೈಬ್ ಹೇಗೆ ಜಾಸ್ತಿ ಆಗಿದ್ದು ಅಂತೇಳಿ. ನಮ್ಮ ಶ್ರಮದಿಂದಲೇ ಸಬ್ಸ್ಕ್ರೈಬ್ ನಮಗೆ ಜಾಸ್ತಿ ಆಗಿದ್ದು ಅಂತ ಹೇಳ್ಬೋದು. ಎನಿ ಟೈಮ್ ನಾವು ಲೈವ್ ಆಗಲಿ, ಶಾರ್ಟ್ಸ್ ಆಗಲಿ, ವೀಡಿಯೋಸ್ ಆಗಲಿ ಹಾಕ್ತಾ ಇರಬೇಕು. ಹಾಗೆಯೇ ಲೈವಲ್ಲಿ ಬಂದರೆ ಮಾತಾಡಬೇಕು, ಎಲ್ಲರನ್ನ ಚೆನ್ನಾಗಿ ನೋಡ್ಕೋಬೇಕು. ಫಸ್ಟ್ ಆಫ್ ಆಲ್ ನಾವು ಎಲ್ಲರನ್ನ ಚೆನ್ನಾಗಿ ನೋಡಬೇಕು, ಅವರು ಬೇರೆ ಇವರು ಬೇರೆ ಅಲ್ಲ. ಯೂಟ್ಯೂಬ್ ಚಾನಲ್ ಅಂದರೆ ಎಲ್ಲರದು ಒಂದೇ, ಅದಕ್ಕೋಸ್ಕರ ಹೇಳ್ತಾ ಇರೋದು. ಎಲ್ಲ ಯಾರೇ ಚಾನಲ್ ನೋಡಿದ್ರು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಇನ್ನೊಬ್ಬರ ವಿಷಯಕ್ಕೆ ಜಾಸ್ತಿ ತಲೆ ಕೆಡಿಸ್ಕೋಬಾರ್ದು. ನಿಮ್ದು ಎಷ್ಟಿದೆ ಕೆಲಸ ಅಷ್ಟು ಮಾಡಬೇಕು, ಇನ್ನೊಬ್ಬರ ತಲೆ ಇನ್ನೊಬ್ಬರ ವಿಚಾರದಲ್ಲಿ ನೀವು ತಲೆ ಕೆಡಿಸ್ಕೊಂಡ್ರೆ ನಿಮ್ಮ ತಲೆ ಹಾಳಾಗೋದಲ್ಲದೆ ಅವರ ತಲೆ ಹಾಳಾಗಲ್ಲ. ಅದಕ್ಕೋಸ್ಕರ ನಿಮ್ಮ ತಲೆನ ನೀವು ಕೆಡಿಸಬೇಡಿ. ಆದಷ್ಟು WH complete ಮಾಡೋಕ್ಕೆ ಯೋಚನೆ ಮಾಡಿ. ಖಂಡಿತ WH complete ಆಗುತ್ತೆ. ಹಾಗೆಯೇ ಸಬ್ಸ್ಕ್ರೈಬರ್ ಕೂಡ ಜಾಸ್ತಿ ಆಗುತ್ತೆ. ನಮ್ಮ ಸಬ್ಸ್ಕ್ರೈಬರೇ ನಮಗೆ ಇವತ್ತು ನಾನು ಇಲ್ಲಿಯ ತನಕ ಇರುವುದಕ್ಕೆ ಕಾರಣ ಆಗಿದ್ದು. Thank you so much ನನಗೆ ಸಪೋರ್ಟ್ ಮಾಡುವವರು ಎಲ್ರಿಗೂ, ವೀಡಿಯೋಸ್ ನೋಡ್ತಾ ಇರೋರಿಗೆ ಎಲ್ರಿಗೂ thank you. And brothers and friends and sisters ಎಲ್ರಿಗೂ thank you so much ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು WH complete ಮಾಡೋಕ್ಕೆ ಆಗುತ್ತೆ, ನಿಮ್ಮ ಕೈಯಲ್ಲಿ ಮಾಡ್ಕೊಳ್ಳಿ, ಶ್ರಮ ಪಡಿ. ಸ್ವಲ್ಪ ಶ್ರಮ ಪಡಬೇಕಾಗತ್ತೆ, ಮೋನೋ ಆಗೋ ತನಕ ಸ್ವಲ್ಪ ಜಾಸ್ತಿನೇ ಶ್ರಮ ಪಡಬೇಕಾಗತ್ತೆ. ಪಡಿ, ಖಂಡಿತ ಹಾಗೇ ಆಗುತ್ತೆ. ಡಿಸ್ಕ್ರಿಪ್ಷನಲ್ಲಿ ಅವರ ಲಿಂಕನ್ನು ಕೊಟ್ಟಿರ್ತೀನಿ, ಚಾನೆಲ್ ಲಿಂಕನ್ನು. ಹೋಗಿ ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ, bye bye, love you all.